ಸುಶೀಲಕ್ಕ, ಹೋಯ್ ಸುಶೀಲಕ್ಕ, ಎಂತ ಮಾಡ್ತದಿರಿ? ಓ ವಿಸಲಂಟೆ ಬನ್ರಿ, ಅಮ್ಮ ಒಳಗಡೆ ಅಡ್ಗೆ ಮನೇಲಿ ಕೂತ್ಕೊಂಡು ಅದ್ಕಂಡ್ರಿ, ಅಡ್ಗೆ ಮಾಡ್ತಿತ್ತು, ಇರೇ ಕರಿತೀನಿ. ಓ ತಮಣಿ, ಎಂತದ ಶಾಲೆ ಬದಿ ಹೋಗುದ್ಲನ? ಎಂತ ರಜೆ ಗೀಜೆ ಕೊಟ್ಟಾರ ಮಳಿಗೆ? ನಿಮ್ಗೊಂದ್ ಮಾರಯ್ಯ ಮಳಿಗೆ ರಜೆ ಕೊಡೋದಾ? ಆ ಮಳಿ ಪತ್ತಿಕಿಲ್ಲ ಅವತ್ತು. ಹಾ, ನಮ್ಗೆ ಇವತ್ತು ರಜೆ ಕೊಟ್ಟಾರಪ್ಪ, ದರ ಎಲ್ಲ ದೊಸ್ಕು ಬಿದ್ದದೆ ಶಾಲೆ ಹತ್ರ, ಅದಕ್ಕೆ ರಜೆ ಕೊಟ್ಟಿದ್ದಂತೆ ಮಾಸ್ಟರ್ ಹೇಳ್ತಿದ್ರು. ಇರಿ ಅಮ್ಮನ್ ಕತ್ ಬತ್ತೀನಿ, ಕೂತ್ಕೊಂಡಿರಿ. ಅಮ್ಮ ಅಮ್ಮ, ಪಕ್ಕದ ಮನೆ ವಿಶಾಲಂಟಿ ಬಂದರ್ ಕಣೆ. ಓ ವಿಶಾಲ, ಎಂತದೆ ಮತ್ತೆ? ಅಲ್ಲ ಪತ್ತಿಕ್ಕಿಲ್ಲಲ್ಲ ಮಾರತ್ತೀನಿ, ಇಂದೊಂದು ಖಾತೆ ಅಂದ್ರೆ ಎಂತ? ಹಾ, ಮೊನ್ನೆ ಹಂಗಾರೆ ನಾನ್ ಪ್ಯಾಟೆಗೆ ಹೋಗಿ ಬರ್ಬೇಕಿತ್ತು, ಒಂಚೂರು ಬೋತಿಯನ ಅಂತ ಹೇಳಿ ಫೋನ್ ಮಾಡ್ತೀನಿ. ಆ ಬೆಂಕಿ ಹೆಟ್ಟ ಫೋನ್ ಅಂತೂ ರಿಂಗೇ ಆಗೋದ್ಲ, ಟುಯ್ಯ ಟುಯ್ಯ ಅಂತ ಕುತ್ಕೊಂಡದೆ. ಮತ್ ನಿಂಗಲ್ ಕರ್ದ್ರರು ಕಿಮಿ ಕೇಳ್ತದನ್ ಮಾರತಿ. ಹಾ, ಎತ್ಲಾಗ ಹೋಗಿದಂತ? ಥೋ, ಎಂತದ್ರಿ ಸುಶೀಲಕ್ಕ, ಅಲ್ಲ ಈ ಮಳೆಗಾಲದಲ್ಲಿ ಯಾರು ಪ್ಯಾಟೆ ಗೀಟೆಗೆ ಹೋಗೋದು ಹೌದನ್ರಿ? ತಲೆ ಹೆರ್ಗಾಕಕ್ಕಾಗುದ್ಲ ಅಂತ ನಿಮ್ಗೊಂದ್ ಪ್ಯಾಟೆ ಸುತ್ತ ಹುಚ್ಚು ಮಾರ್ರೆ. ಅಯ್ಯೋ ತಪ್ಪನ್ ಕೂತ್ಕ ಮಾರತ್ತಿ, ಪ್ಯಾಟೆ ಸುತ್ತಕ್ಕಲ್ಲ, ನಮ್ಮನೆ ಗಂಡ್ಸಿಗೆ ನಮ್ದು ಪಾತ್ರೆ ಗೀತ್ರೆಲ್ಲ ಸುಮಾರು ಹೊಟ್ಟೆ ಆಗ್ಯಾವ್ ಕಣೆ, ಒಂದೆರಡು ಪಾತ್ರೆ ಬೇಕು ಕಣ್ರಿ ಅಂತ ತಗೋ ಬನ್ರಿ ಅಂತೀನಿ. ಇಲ್ಲಪ್ಪ, ಗಂಡ್ಸ್ ಕಿಮಿಗೆ ಹಾಕೊಳದ್ಲ, ಅದಕ್ಕೆ ಕೊನೆಗೆ ಇನ್ನೆಂತ ಮಾಡೋದು, ಒಂಚೂರು ಹಳು ಆಗಿತ್ತಲ್ಲ, ಹಂಗಾಗಿ ಹೋಗ್ಬರೋಣ ಅಂತ ಹೇಳಿ ಒಂದ್ ಚೊರ್ಗೆ ಗಿರ್ಗೆ ಎಲ್ಲ ಹೊಟ್ಟೆ ಆಗಿತ್ ಕಣೆ. ಒಂದ್ ಸರ್ಗೋಲು ಹೋಗಿತ್ತು ಮನ್ ಮನೆ ಇತ್ಲಾಗತ್ತ ಅಂತ ಮೊನ್ನೆ ತಂದಿದ್ ಕಣೆ. ಅದ್ ಏನ್ ತಳ ತೆಳು ಇತ್ತ ಎಂತದೇನಾ? ಥೋ, ಅದ್ ಯಾಕೆ ಕೇಳ್ತಿ, ಕುತ್ಕ ಬಾ. ಮತ್ತೆ ಒಂಚೂರು ಕಾಪಿ ಗಿಪಿ ಕುಡಿತೀಯನ? ತಡಿ ಮಾಡ್ಕೊ ಬರ್ತೀನಿ. ಅಲ್ಲ ಕಾಪಿ ಇರ್ಲಿ, ಆಮೇಲೆ ಕುಡಿದ್ರ ಆತ್ ಮಾರ್ರೆ, ಈಗಷ್ಟೇ ಕುಡ್ಕೊಂಡ್ ಬಂದಿನಿ. ಅಂತಿಲ್ಲ, ಸುಮ್ಮನೆ ಹಿಂಗೆ ಬಂದೆ. ನೀವು ಮೊನ್ನೆ ಇತ್ಲಗೆ, ಮೊನ್ನೆ ಅಂದ್ರೆ ಒಂದ್ ಎರಡ್ ಮೂರ್ ತಿಂಗಳು ಆತೇನಲ್ಲ, ಬೆಂಗಳೂರಿಗೆ ಹೋಗಿದ್ರಲ್ಲ, ಹೆಂಗೆ ನಿಮ್ಮ ಅಣ್ಣನ ಹೊಸ ಸೊಸೆ? ಪರವಾಗಿಲ್ಲ ಅದಾ? ಅಡ್ಡಿಲ್ಲ ಕಣೆ, ಎಂತ ಅಂತ ಹೇಳದೆ ಈಗಿನ ಹುಡ್ಗಿರೆಲ್ಲ. ಅಯ್ಯೋ ದೇವ್ರೆ, ಹೌದಿ ಅಂತ ನಂದು ಅಣ್ಣನ ಮಗನು ಹಂಗೆ ಮಾಡ್ತಾನ್ ಕಣೆ. ಮುಂಜಾತಿ ಅವ್ರು ಹೇಳಿದ್ದಕ್ಕೆಲ್ಲ ಕುಣಿದು. ಯಪ್ಪ ದೇವ್ರೆ, ನಾನು ಮೊನ್ನೆ ಮೊನ್ನೆ ಇತ್ಲಾಗ ಹೋಗಿದ್ನಲ್ಲ, ಹೋಗ್ಕೊಂಡು ಊಟ ತಿಂಡಿ ಹೋತಾನೆ, ರಾತ್ರಿ ರಾತ್ರಿ ಆಗಿತ್ತಾ, ಎಂತ ಮಾಡೋದು ಊಟಕ್ಕೆ ಅಂತ ಕೇಳ್ತು. ನಾನು ಎಂತ ರಾತದ ಮರತಿ, ಎಂತ ಮಾಡ್ಕೊಟ್ರು ತಿಂತೀನಿ, ನಂಗೇನು ಓದು ಇದು ಅಂತ ಇಲ್ಲ ಅಂದೆ. ಅದೇ ಅಂತದು ಫೋನ್ ಮಾಡ್ಕಣೆ, ಫೋನ್ ಮೊಬೈಲ್ ಹಿಡ್ಕೊಂತ ಹಿಡ್ಕೊಂಡು ಎಂತ ಎಂತ ಬೇಕಂತೆಲ್ಲ ಕೇಳ್ತು. ನಾನು ಇದೆಂತ ಬಗೆ ಬಗೆ ಹಂಗಾರೆ ಅಂತಾರೋ ಇವನಿಗೆ ಅಣ್ಣನ ಮಗಂಗೆ ಫೋನ್ ಮಾಡಿ ಹೇಳ್ತದೆ ನಾ ಇಂತ ಇಂಥ ಸಾಮಾನು ತಗೋ ಬನ್ನಿ ಅಂತ ಎಂತ ಬೇಕಲ್ಲ ಅಂತ ಹೇಳ್ತದಂತ ಮಾಡ್ರೆ, ಫೋನ್ ಮಾಡಿ ಒಂದು ಒಂದು ಅರ್ಧ ಗಂಟೆಲೇ ಬಂತಪ್ಪ. ಯಾರ ತಂಬು ತಗೋ ಬಂದು ಕೊಟ್ಟಿದ್ ಕಣೆ ಹುಡುಗಿನ. ನಂಗೆ ಒಂದ್ಸತಿ ಕಂಗಲ್ ಪಳೆ ಆಯ್ತು, ಎಂತ ಇದು ಎಲ್ಲಿಂದ ತಗೋ ಬರ್ತದ್ರಲ್ಲ ಊಟ ಅಂತ. ನಾನು ಕಂಡವ್ರ ಮನೆದೆಲ್ಲ ತಿನ್ನೋದ್ಲಪ್ಪ, ನಂಗೆ ಬೇಡ ಅಂದೆ. ಅದಕ್ಕಂತೂ ಅಯ್ಯೋ ಪಕ್ಕದ ಮನೆಯವ್ರದ್ದಲ್ಲಪ್ಪ, ಇದು ಹೋಟ್ಲಿಂದ ತಗೊಬಂದಿದ್ದು ಅಂತು. ಹಾ, ಹೋಟ್ಲಿಂದ ಎಲ್ಲ ಮನೆಗೆ ತಂದು ಕೊಡ್ತಾರೇನ್ರಿ?
ಎಂತದ ಪುಣ್ಯದ್ಗೀತೆ, ನಾನಂದೆ ಅಯ್ಯೋ ದೇವ್ರೆ, ಹೋಟ್ಲಿಂದ ತಗೊಬಂದ್ರನೆ ಹಂಗಾರೆ ಅಷ್ಟು ಬೇಗ, ಯಾವ ಹೋಟ್ಲು ಎಂತ ಕತೆ ಅಂತಾನೆ ಕಾಣ್ಲಲ್ಲ ಅಂತೆಲ್ಲ, ಕ್ಲೀನ್ ಇರ್ತದ ಇಲ್ಲ ಅಲ್ಲ ಈಗ ನೋಡ್ಬೇಕಲ್ಲನೆ, ಅಲ್ಲೆಲ್ಲ ಬಾಣ್ಲೆ ಅಂತ ತಿಕ್ ತಿಕ್ ತೊಳಿತಾರ ಇಲ್ಲ ನಮಗ್ ಗೊತ್ತದ್ಯಾ ಅಂತ ಹೇಳಣ. ಅದಕ್ಕೆ ಅಯ್ಯೋ ಇಲ್ಲೆಲ್ಲ ಹಿಂಗೆ ತಿನ್ನೋದು ಅಂತು. ಆತ್ ಹಂಗಾರೆ ಅಂತ ಕುತ್ಕೊಂಡು ತಿಂದ್ವಿ. ಗನಾಗಿತ್ತು ಮಾತ್ರ ಎಂತಾರಾಗ್ಲಿ. ಆತ ತಿನ್ಕೊಂಡಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತೆಲ್ಲ ಆತು ಅದು ಇದು ಮಾತಾಡ್ಕೊಂಡು ಸರಿ ಅಂತ ಮಲ್ಕೊಂಡ್ವಿ ಆತಾ. ಮತ್ತೆ ಮಾರನೇ ದಿನ ಆಫೀಸಿಗೆ ಹೋಗ್ಬೇಕಾ, ನಾನು ಅಣ್ಣನ ಮಗ ಹೋದ ಆಫೀಸಿಗೆ. ಇದು ನೋಡ್ತೀನಿ ಯಾರ ಜೊತೆನೋ ಬೈಕಲ್ಲಿ ಹೋಗ್ತದೆ ಕಣೆ. ನಾನು ಯಾರಂತ ಹುಣ್ಕಣಕ್ ನೋಡಿದ್ದು, ಅವ್ರ ಮನೆ ಮೂರನೇ ಅಪ್ಟೇ ಇರಲ್ಲ ಆತ, ಅಲ್ಲಿಂದ ಹಿಂಗೆ ಹುಣ್ಕಣ್ಕಿ ನೋಡ್ದೆ. ನೋಡ್ತೀನಿ ಯಾವ್ದೋ ಗೋಣ್ಸ್ ಮಾರತಿ, ಅವನೇ ತಲೆಗೆ ಅಂತ ಹಾಕೊಂತಾರಲ್ಲ ಅದೆಂತ ಎಂತದ್ದು ತಮಣಿ ಅದ ಎಂತ ಹೇಳ್ತಾರೆ ತಲೆಗೆ ಹಾಕತ್ತಾರಲ್ಲ ಬೈಕ್ ಓಡ್ಸತ್ತಿಗೆ, ಆ ಅದು ಹೆಲ್ಮೆಟ್ಟು ಎಂತದ ಮೆಟ್ಟು ಬೆಂಕಿ ಇಟ್ಟಿದ್ದು ಅದ. ಆಮೇಲೆ ಅದನ್ನ ಹಾಕಿ ಅದನ್ನೇ ತಂದು ಕೊಟ್ಟ, ಅವನೇ ಕೊಟ್ಟಿದ್ ಮಾರತೆ. ಅದು ಹಾಕಿತ್ತು ಕೂತ್ಕೊಂತ ಎಂತದ ಮೊಬೈಲ್ ಮೊಬೈಲ್ ನೋಡ್ಕೊಂಡ್ರು ಹೋಗಿದ್ದೆ ಅಲ್ಲ ನಾನು. ಅಥೋ ನಮ್ಮಲ್ಲ ಅಣ್ಣನ ಮಗಂಗೆ ಗೊತ್ತೇ ಇಲ್ಲ ಈ ಹುಡುಗಿ ಅಂತ ಹಿಂಗೆ ಮಾಡ್ತದೆ, ಅವನ ಆಫೀಸಿಗೆ ಹೋದ ತಕ್ಷಣ ಬೇರೆಯವ್ರ ಜೊತೆ ಬೈಕಲ್ಲಿ ಹೋಗ್ತದಲ್ಲ ಅಂತ ನಂಗೆ ಕಾಣೆ ತಲೆ ಬಿಸಿ. ಕೊನೆಗೆ ರಾತ್ರಿ ಎಲ್ಲ ಎಲ್ಲ ಬಂದ್ರಲ್ಲ ಆಫೀಸಿಂದ, ಬಂದ್ಕಿಂಡ್ ಮತ್ ನೋಡ್ತು ಮತ್ತೆ ಬರತ್ತಿಗೂ ನೋಡ್ತೀನಿ ಅದೇ ರೀತಿ ಬೈಕಲ್ಲಿ ಬಂತು, ಬೇರೊಂದ್ ಜೊತೆ ಬರ್ತದೆ. ಅಯ್ಯೋ ಇಡೀ ಅಂತ ವಹಿವಾಟು. ಒಂದ್ಸತಿ ನಂಗೆ ತಲೆ ಗಿರ್ರ ಅಂತ ಕಣೆ, ಹೋತ ಬೇರೆಯವ್ರ ಜೊತೆ ಬೋತ ಬೇರೆಯವ್ರ ಜೊತೆ ಎಂತ ಅನ್ಕೋಬೇಕಲ್ಲನೆ. ಕೊನೆಗೆ ನೋಡತ್ತಿಗೆ ನಾವಿಲ್ಲಲ್ಲ, ನಮ್ಮ ಮನೇಲಿ ಇಲ್ಲಿ ಮೇಲ್ಗಡೆ ಇಸ್ನಾತಣ್ಣಂದ ಆಟೋ ಸಂಕ್ರಪ್ಪಣ್ಣಂದ ಆಟೋ ಎಲ್ಲ ಇಲ್ಲನೆ, ನಾವು ಫೋನ್ ಮಾಡಿ ಬರಿಕೆ ಬರಕ್ ಹೇಳ್ಕೊಂಡು ಹೋಗುದ್ಲನ ಹಂಗಂತೆ ಕಣೆ. ಆಟೋ ತರ ಬೈಕ್ ಅಂತೆ, ಒಬ್ಬೊಬ್ರೆ ಹೋಗತ್ತಿಗೆ ಹತ್ರ ಎಲ್ಲ ಇದ್ರೆ ಬೈಕಲ್ಲೇ ಹೋಗೋದಲ್ಲ ಕಮ್ಮಿ ರೇಟ್ ಅಂತ ಹೇಳ್ಕೊಂಡು ಅದ್ರಲ್ಲಿ ಹೋಗುದಂತ ಮಾರತಿ. ನಮಗದೆಲ್ಲ ಗೊತ್ತಾತದೇನೆ. ನಂಗೆ ಒಂದ್ಸತಿ ಯೋ ದೇವ್ರೆ ನನ್ನ ಅಣ್ಣ ಹೋಗಿ ಹೋಗಿ ಅಂತ ಸೊಸೆ ತಗೋ ಬಂದ, ಇಲ್ಲಪ್ಪ ಈ ಹುಡುಗಿ ನಮ್ಮ ಮನೆ ಮರ್ಯಾದೆ ಪೂರ್ತಿ ಹರಾಜ್ ಹಾಕ್ತದಂತ ನಂಗೆ. ಕೊನೆಗೆ ನೋಡತ್ತಿಗಿಂತ ವಹಿವಾಟಂತ ನಮ್ಗೆ ಅಂತ ಗೊತ್ತಾಗ್ತದೆ. ಥೋ ಹೌದನ್ರಿ, ಮತ್ತೆಂತ ಆಗಿತ್ರಿ? ಮತ್ತೆ ಥೋ ತಡಿ ಮರತಿ ಪುಣ್ಯದ್ಗೀತೆ, ನಾ ಇಬ್ರು ಮಾತಾಡಕ್ ಕೂತ್ಕೊಂಡ್ರೆ ಥೂ ನೋಡ್ ಬಾಯಿ ನೋಡ್ತಾ ನೋಡ್ತಾ ಒಂದು ಕಾಪಿಗೂ ಇಡ್ಲ ನಾನು, ಇರೋ ಕಾಪಿಗಿಟ್ಟು ಮತ್ತೆ ಉಳ್ದಿದ್ ಕತೆ ಎಂತಾಗಿತ್ತಂತ ಬಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನತಾ. ಹೋಯ್ ಮತ್ತೆ ನಿಮ್ಗೂ ಹಿಂಗೆ ಆಗಿತ್ತನ್ರಿ ಪೇಟೆಗೆ ಹೋದ್ ಸೂರು ಸೂರಿಗೆ. ನಮ್ಗೆ ಈಗಿನ ಕಾಲದ ಮಕ್ಳದ್ದು ಎಂತ ಗೊತ್ತಾಗ್ತದಲ್ಲನ್ರಿ. ಹ್ಮ್ ಆತಂಗಾರೆ ಮುಂದೆ ಎಂತೆಂತ ಆಗಿತ್ತಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ತಪ್ಪದೆ Malnad Putti channel subscribe ಆಗಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆತ. ಯಾರು ಈ ತರ ಬೈಕಲ್ಲೆಲ್ಲ ಓಡಾಡ್ತಾರಲ್ಲನ್ರಿ ಅವರಿಗೆಲ್ಲ ಕಳ್ಸಿ. ಕೊನೆಗೆ ಅವರಿಗೂ ಗೊತ್ತಿಲ್ಲದೆ ಯಾರ್ಯಾರ ಜೊತೆ ಹೋಗೋದಂತ ಅನ್ಕೊಂಡಿದ್ರು ಅನ್ಕೊಂಡಿರ್ಬೋದು ನನ್ನ ಥರ ಅಲ್ಲನ್ರಿ. ಆತು, ನೀವು ಪಕ್ಕದಲ್ಲಿ ಎಂತದಂತ ಎಂತದ ಹ್ಮ್ ತಮಣಿ ಹೇಳ್ತಂತ ತಡೀರಿ. ಮಲ್ನಾಡ್ ಪುಟ್ಟಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಅದೆಯಲ್ಲ ಅದೊಂದು ದಬಾಯಿಸಿ ಒತ್ತಿ ಆತಾ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಮಾಡಿ. Thank you.